ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯ ಅಂದುಕೊಂಡಂತೆ ನಡೆಯುತ್ತೆ ಅಂತ ಸಹಜವಾಗಿ ಕೇಳಿದ್ದೀರಿ. ಇನ್ನೊಂದು ಸಮಯದಲ್ಲಿ ಮನುಷ್ಯ ಅಂದುಕೊಂಡಂತೆ ನಡೆಯೋದಿಲ್ಲ ಎಂಬತಕ್ಕಂಥದ್ದನ್ನು ಕೇಳಿದ್ದೀರಿ. ಹೀಗಿದ ಮೇಲೆ ಈ ವಿಡಿಯೋದ ವಿಚಾರ ಏನಂದರೆ, ಮನುಷ್ಯ ಅಂದುಕೊಂಡಂತೆ ಯಾವಾಗ ಏನು ನಡೆಯಲ್ಲ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಜೀವ ಏನು ಬಯಸುತ್ತೋ ಪ್ರಕೃತಿ ಅದನ್ನು ನೀಡುತ್ತೆ. ಜೀವ ಯಾವ ಕಾರ್ಯವನ್ನು ಮಾಡುತ್ತೋ ಅದರ ಫಲಾಫಲಗಳನ್ನು ಜೀವವೇ ಅನುಭವಿಸುತ್ತೆ. ಇದು ಪ್ರಾಕೃತಿಕ ನಿಯಮ. ಅಂದರೆ ಒಳ್ಳೇದು ಮಾಡಿದ್ರೆ ಒಳ್ಳೆ ಫಲ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟ ಫಲ. ಹಾಗಿದ ಮೇಲೆ ಈ ಜೀವ ಏನಾದರೂ ಬಯಸಿದ್ರೆ ಅದು ಅದರಂತೆಯೇ ನಡಿಬೇಕಲ್ವಾ? ಆ ರೀತಿಯಾಗಿ ಜಗತ್ತಿನಾದ್ಯಂತ ಯಾವ ಜೀವ ಶ್ರಮ ಪಡುತ್ತೋ, ಉದಾಹರಣೆಗೆ ಡಾಕ್ಟ್ರ್ ಆಗಬೇಕಂತ ಓದಿದ್ರೆ ಡಾಕ್ಟ್ರು, ಇಂಜಿನಿಯರ್ ಆಗಬೇಕಂದ್ರೆ ಇಂಜಿನಿಯರು, ಸೈಂಟಿಸ್ಟ್ ಆಗಬೇಕಂದ್ರೆ ಸೈಂಟಿಸ್ಟು, ಈ ರೀತಿಯಾಗಿ ಯಾವ ಜೀವ ಯಾವ ರೀತಿಯಾಗಿ ಪ್ರಯತ್ನ ಪಡುತ್ತೋ ಆ ರೀತಿಯಾಗಿ ತನ್ನನ್ನು ತಾನು ರಚನೆ ಮಾಡಿಕೊಳ್ಳುತ್ತೆ. ಹಾಗಿದ ಮೇಲೆ ಮನುಷ್ಯ ಬಯಸಿದಂತೆ ನಡೆಯುವುದು, ನುಡಿಯುವುದು, ಆಚರಣೆ ಆಗುವುದು, ಕರ್ಮಫಲಗಳಾಗುವುದು, ಇದೆಲ್ಲವನ್ನು ಕೂಡ ಪ್ರಾಕೃತಿಕವಾಗಿ ನಾವು ಹಿಂದೆ ಕೂಡ ನೋಡಿದ್ವಿ. ಈಗ ಕೂಡ ಮನುಷ್ಯ ಏನು ಬದುಕ್ತಾ ಇದ್ದಾರೆ, ಈಗಲೂ ಕೂಡ ನೋಡ್ತಾ ಇದ್ದೇವೆ, ಮುಂದೆ ಕೂಡ ನೋಡ್ತೇವೆ. ಹಾಗಿದ ಮೇಲೆ ಯಾವಾಗ ಯಾವ ವಿಷಯಕ್ಕೆ ಮನುಷ್ಯ ಅಂದುಕೊಂಡಂತೆ ನಡೆಯೋದಿಲ್ಲ ಅನ್ನೋದನ್ನು ನಾವೀಗ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಯಾವಾಗ ಜೀವ ತನ್ನ ನಿಯಮಿತ ಅವಧಿಗೆ ಇಲ್ಲಿ ಬಂದಿರುತ್ತೆ, ಆಯಸ್ಸಿಗೆ ಆಯಸ್ಸು, ದೇಹ, ದೇಹದಲ್ಲಿನ ಶಕ್ತಿ, ಬುದ್ಧಿ, ಜ್ಞಾನ ಮತ್ತು ಭೂಮಂಡಲದಲ್ಲಿ ಬದುಕುವ ವಿಧಾನ ಎಲ್ಲವನ್ನೂ ಕೂಡ ಆಯ್ಕೆ ಮಾಡಿಕೊಂಡು ನಿಶ್ಚಯವಾಗಿ ಬಂದಿದ್ದು, ಯಾವಾಗ ಜೀವ ತನ್ನ ಕಾರ್ಯಗಳ ಹೊರತಾಗಿ, ಗಮನಿಸಿ, ತನ್ನ ಕಾರ್ಯಗಳ ಹೊರತಾಗಿ ಬೇರೆ ಕಾರ್ಯಗಳನ್ನು ಆಚರಿಸಲು ಪ್ರಾರಂಭ ಮಾಡಿದರೆ, ಇಲ್ಲಿ ಫ್ರೀ will ಇರುತ್ತೆ ಜೀವಕ್ಕೆ. ಯಾವ ಕಾರಣಕ್ಕೆ ಒಂದು ತಪ್ಪು ಮಾಡಿದರೆ ತಿದ್ಕೊಳ್ಳಿ, ಸಕಾರಾತ್ಮಕ ಆಚರಣೆ ಮಾಡಲಿ, ಆ ಸಕಾರಾತ್ಮಕತೆಯನ್ನು ಹೆಚ್ಚು ಸಂಪಾದನೆ ಮಾಡಲಿ, ಶುಭವನ್ನು ಸಂಪಾದನೆ ಮಾಡಿಕೊಳ್ಳಿ, ಶುಭ ಕರ್ಮವನ್ನು ಸಂಪಾದನೆ ಮಾಡಿಕೊಳ್ಳಿ, ಶುಭ ಫಲವನ್ನು ಪಡ್ಕೊಳ್ಳಿ, ಸುಖವಾಗಿ ಇರಲಿ ಎಂಬತಕ್ಕಂತಹ ಸುಖವಾದ ಆಚರಣೆಯನ್ನು ಆಚರಿಸಲಿ ಎಂಬ ಕಾರಣಕ್ಕೆ ಫ್ರೀ will ಎಂಬತಕ್ಕಂಥದ್ದನ್ನು ಇಟ್ಟಿರ್ತಾರೆ. ಈ ಒಂದು ಫ್ರೀ ವಿಲ್ಲನ್ನು ಆ ಸಂದರ್ಭಕ್ಕೆ ಬಳಸಿಕೊಂಡು ಜೀವ ಯಾವ ಕಾರ್ಯವನ್ನು ಮಾಡಬೇಕು ಆ ಕಾರ್ಯವನ್ನು ಮಾಡದೆ ಅನ್ಯ ಕಾರ್ಯಗಳಿಗೆ ತೊಡಗಿದಾಗ, ಅದು ಯಾವುದೇ ಆಗಿರ್ಬೋದು, ಮನುಷ್ಯರ ಜೊತೆಗೆ ಆಗಿರ್ಬೋದು. ಈಗ ಒಂದು ಪ್ರಾಣಿ ಸಾಕಬೇಕು ಅನ್ನೋ ಆ ಭಾಗ್ಯ ಇರೋದಿಲ್ಲ, ಪ್ರಾಣಿ ಸಾಕ್ಲಿಕ್ಕೆ ಹೋಗೋದು, ಅಥವಾ ಬೇರೆ ಯಾವುದು ವ್ಯವಹಾರ ಮಾಡಬೇಕು ಅನ್ನೋ ಯೋಗ ಇರೋದಿಲ್ಲ, ವ್ಯವಹಾರ ಮಾಡಲಿಕ್ಕೆ ಹೋಗೋದು, ಅಥವಾ ಬೇರೆಯವ್ರಿಗೆ ತೊಂದರೆ ಕೊಡೋದು, ಹಾನಿಯನ್ನು ಉಂಟು ಮಾಡೋದು, ಇನ್ನೇನು ಕಂಡುಹಿಡಿಲಿಕ್ಕೆ ಹೋಗೋದು, ಈ ರೀತಿಯಾದಂಥ ಯಾವಾಗ ಕಾರ್ಯಗಳನ್ನು ಜೀವ ತನ್ನ ಈ ಜನ್ಮದ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಕರ್ಮಗಳನ್ನು ಬಿಟ್ಟು ಅನ್ಯ ಕರ್ಮಗಳನ್ನು ಯಾವುದೋ ಪ್ರೇರಣೆಯ ಮೂಲಕ, ಮಾತಿನ ಮೂಲಕ, ದೃಶ್ಯದ ಮೂಲಕ, ಯಾವುದಾದ್ರೂ ಒಂದು ಪ್ರಭಾವದ ಮೂಲಕ ಜೀವ ಕಾರ್ಯ ಮಾಡಲು ಹೋದಾಗ, ಯಾವಾಗ ಆ ಜೀವ ಎಂಬತಕ್ಕಂಥದ್ದೇನಿದೆ ಅದು ಏಕಜೀವವಲ್ಲ, ಬದಲಿಗೆ ಕುಟುಂಬದಲ್ಲಿ ಹುಟ್ಟಿದರೆ ಆ ತಂದೆ ತಾಯಿಗಳ ಜೊತೆ, ಅಕ್ಕ ತಂಗಿಯರ, ಅಣ್ಣ ತಮ್ಮಂದಿರ ಜೊತೆ, ದೊಡ್ಡಪ್ಪ ಚಿಕ್ಕಪ್ಪ, ಅತ್ತಿಗೆ ನಾದಿನಿ, ಬಂಧು ಬಳಗ, ಮಕ್ಕಳು, ಪ್ರಾಣಿ ಪಕ್ಷಿ, ಭೂಮಿ, ನೆಲ ಜಲ, ಆ ಕುಟುಂಬದ ದೇವರು ಎಲ್ಲರೊಂದಿಗೂ ಕೂಡ ಕರ್ಮಫಲ, ಕರ್ತವ್ಯ ಎಂಬತಕ್ಕಂಥದ್ದನ್ನು, ಆಯಸ್ಸಿನ ಸ್ಥಿತಿಗತಿ, ನಗು, ಅಳು, ಸಂತಾಪ, ದುಃಖ ಅಥವಾ ಸುಖಾಚರಣೆ, ಆರೋಗ್ಯಪೂರ್ಣ ಸ್ಥಿತಿ ಪ್ರತಿಯೊಂದನ್ನು ಕೂಡ ನಿಶ್ಚಯ ಮಾಡಿಕೊಂಡು ಬಂದಿರುತ್ತೆ. ಯಾರಿಗೆ ಸಂಬಂಧಪಟ್ಟಂತೆ ಯಾವ ಒಂದು ಕಾರ್ಯವನ್ನು ಮಾಡಬೇಕು, ಆ ಕಾರ್ಯವನ್ನು ಮಾಡದೆ ಜೀವ ಆ ಜಾಗದಿಂದ ಅನ್ಯ ಕಾರ್ಯಗಳತ್ತ ಸಾಗಿ, ಅನ್ಯ ಕೆಲಸಗಳಿಗೆ ಅಥವಾ ಅನ್ಯ ಜನರತ್ತ ಸಾಗಿದಾಗ ಅಂತಹ ಸಂದರ್ಭದಲ್ಲಿ ಆ ಜೀವದ ಯಾವ ಕಾರ್ಯಗಳೂ ಆಗೋದಿಲ್ಲ, ವಿಫಲವಾಗ್ತಾವೆ. ಮನುಷ್ಯ ಅಂದ್ಕೊಂಡಂತೆ ಏನೂ ಮಾಡಲಿಕ್ಕಾಗೋದಿಲ್ಲ, ಮನುಷ್ಯ ಬಯಸಿದಂತೆ ಏನೂ ನಡೆಯೋದಿಲ್ಲ, ಮನುಷ್ಯ ಎಷ್ಟೇ ಪ್ರಯತ್ನ ಮಾಡಿದ್ರೂ ಕೂಡ ವಿಫಲವಾಗ್ತಾನೆ. ಯಾವಾಗ ಜೀವ ತಾನು ನಿಯೋಜಿಸಿಕೊಂಡು ಬಂದಿರತಕ್ಕಂಥ ಕರ್ಮ ಕರ್ಮ ಫಲಗಳು, ಕರ್ತವ್ಯಗಳ ಹೊರತಾಗಿ ಅನ್ಯ ಕಾರ್ಯವನ್ನು ಮಾಡಲು ಯಾವುದೋ ಕಾರಣಕ್ಕೆ ತನ್ನನ್ನು ತಾನು ಆ ವಿಷಯಕ್ಕೆ ಪಾದಾರ್ಪಣೆ ಮಾಡಿಕೊಂಡರೆ, ಅದಕ್ಕೆ ಸ್ವಯಂ ಈ ಜೀವ ಕಾರಣ ಇರ್ಬೋದು ಅಥವಾ ಆ ಕುಟುಂಬದವರು ಇರ್ಬೋದು, ಬೇರೆಯವರು ಇರ್ಬೋದು, ಜನಗಳು, ಸ್ನೇಹಿತರಿರ್ಬೋದು, ಪರಿಚಿತವ್ರು ಇರ್ಬೋದು, ಸಮಾಜದವ್ರು ಇರ್ಬೋದು, ಯಾರ ಕಾರಣದಿಂದಲಾದರೂ ಸರಿಯೇ, ಜೀವ ಸ್ವಯಂ ಇಚ್ಛೆ ಪಟ್ಟರೂ ಸರಿಯೇ, ಇಚ್ಛೆ ಪಡದಿದ್ದರೂ ಸರಿಯೇ, ಬೇರೆಯವರಿಂದಾದರೂ ಸರಿಯೇ, ಆ ಜೀವ ಅವಶ್ಯವಾಗಿ ವಿಫಲವಾಗುತ್ತೆ. ಆ ಜೀವದ ಆಯ್ಕೆಯಂತೆ, ಕಾರ್ಯಗಳಂತೆ ಕಾರ್ಯವನ್ನು ಮಾಡಲು ಸಾಧ್ಯವಾಗೋದಿಲ್ಲ. ಇಲ್ಲಿ ಫ್ರೀ will ಇದ್ದಂತಹ ಸಂದರ್ಭದಲ್ಲೂ ಕೂಡ ತನಗೆ ನಿಯೋಜಿಸಿಕೊಂಡು ಬಂದಿರತಕ್ಕಂಥ ಕರ್ಮದ ಅಂತರ್ಗತದಲ್ಲಿ ತಾನು ಹಾನಿಕಾರಕ ಕರ್ಮಗಳಿದ್ದರೆ ಅದನ್ನು ಕಳೆದು ಕಳೆದುಕೊಳ್ಳಲು, ಆ ಒಂದು ವಿಭಾಗದಲ್ಲಿ ಸಕಾರಾತ್ಮಕತೆಯನ್ನು ಹೆಚ್ಚಿಸಿಕೊಳ್ಳಲು ಇರ್ತಕ್ಕಂಥ ಫ್ರೀ ವಿಲ್ಲನ್ನು ಬಿಟ್ಟು ಅನ್ಯ ಕಾರ್ಯಗಳನ್ನು ಮಾಡಲು ತೊಡಗಿದಾಗ, ಇದು ಪ್ರಪಂಚಾದ್ಯಂತ ಇರ್ತಕ್ಕಂತಹ ಮನುಷ್ಯ ವರ್ಗ ಏನಿದೆ ಆ ಮನುಷ್ಯ ವರ್ಗಕ್ಕೂ ಕೂಡ ಅವಲಂಬಿತವಾಗುತ್ತೆ ವಿಷಯ. ತನ್ನ ಭಾಗ್ಯದಲ್ಲಿಲ್ಲದ ಭಾಗ್ಯವನ್ನು ಹರಸಿ ಭಾಗ್ಯ ರಚನೆಗೆ ಪ್ರಯತ್ನಿಸಿ ಆ ಭಾಗ್ಯ ನಿರ್ಮಾಣದಲ್ಲಿ ವಿಫಲವಾಗ್ತಕ್ಕಂಥದ್ದು ಜೀವ. ಜೀವದ ಭಾಗದಲ್ಲಿಲ್ಲ ಕಾರ್ಯದ ಮಾಡುವ ಕಾರಣದಿಂದ ಹೊಸ ಕರ್ಮಗಳು ಹುಟ್ಟುಕೊಳ್ತಾವೆ, ಹೊಸ ಸಮಯದ ಪರಿಸ್ಥಿತಿಗಳು ಉಂಟ್ಕೊಳ್ತಾವೆ. ಇದರಲ್ಲಿ ಮನುಷ್ಯವರ್ಗ, ಪ್ರಾಣಿ, ಪಕ್ಷಿ, ಹಾಗೆ ನದಿ, ಕಾಡು, ಮೇಡು, ಬೆಟ್ಟ, ಗುಡ್ಡ, ಈ ಒಂದು ಪರಿಸರ ಎಲ್ಲವೂ ಕೂಡ ಪ್ರಭಾವಕ್ಕೆ ಒಳಗಾಗ್ತಾ. ಉದಾಹರಣೆಗೆ ಗಮನಿಸಿ, ಜೀವ ಬದುಕಲಿಕ್ಕೆ ಅವಕಾಶ ಇತ್ತು, ಇದು ಯುದ್ಧಕ್ಕೆ ಹೋಯಿತು. ಅಂಥ ಸಂದರ್ಭದಲ್ಲಿ ಯಾವುದೋ ಒಂದು ಬಾಂಬನ್ನು ಸಿಡಿಸೋದ್ರಿಂದ ಅಥವಾ ಯಾವುದೋ ಒಂದು ಹಾನಿಕಾರಕ ಕಾರ್ಯಗಳನ್ನು ಮಾಡೋದ್ರಿಂದ ಅಲ್ಲಿ ಮನುಷ್ಯ ದೇಹಕ್ಕೆ ಹಾನಿ, ಪ್ರಾಕೃತಿಗೆ ಪ್ರಕೃತಿಗೆ ಹಾನಿ, ಪ್ರಾಣಿ ಪಕ್ಷಿಗಳಿಗೆ ಹಾನಿ, ನೆಲ ಜಲ ನೀರಿಗೆ ಹಾನಿ, ಜೀವಗಳಲ್ಲಿ ದುಃಖ ದುಗುಡಕ್ಕೆ ಕಾರಣ, ಸಂತಾಪಕ್ಕೆ ಕಾರಣ. ಎಷ್ಟರ ಮಟ್ಟಿಗೆ ಪ್ರಭಾವವನ್ನು ಬೀರುತ್ತೆ ಜೀವ. ಆ ರೀತಿಯಾಗಿ ಪ್ರಭಾವವನ್ನು ಬೀರ್ತಕ್ಕಂಥದ್ದೇನು ಹಾನಿಕಾರಕ. ಭಾಗ್ಯದಲ್ಲಿಲ್ಲದ ಕಾರ್ಯವನ್ನು ಮಾಡಲು ಹೋಗಿ ಹೊಸ ಭಾಗ್ಯ ಹೊಸ ಕರ್ಮಗಳನ್ನು ನಿರ್ಮಾಣ ಮಾಡುವಲ್ಲಿ ಯಾವಾಗ ಜೀವ ಪ್ರಯತ್ನವಾಗುತ್ತೋ ಭೂಮಂಡಲದಲ್ಲಿ ಇರುವ ಕಾರಣ ಅಂತಹ ಫ್ರೀ ವಿಲ್ನ ಅವಕಾಶಗಳು ದೊರೆತಾಗ ಕಡಿಮೆ ಅವಧಿಯಲ್ಲಿ ಕಡಿಮೆ ಸಮಯದಲ್ಲಿ ಹಾನಿಯನ್ನು ಉಂಟು ಮಾಡ್ತಕ್ಕಂಥ ಕರ್ಮಗಳನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನಾಗುತ್ತೆ, ಆ ಜೀವಗಳು ವಿಫಲವಾಗ್ತಾವೆ. ತನ್ನ ಇಚ್ಛೆಯಂತೆ ಜೀವ ಯಾವುದೇ ಕಾರಣಕ್ಕೂ ನಡೆಯಲು ಸಾಧ್ಯ ಆಗೋದಿಲ್ಲ. ಅವಕಾಶಗಳಂತೂ ಲಭ್ಯವಾಗ್ಬೋದು, ಕಾರ್ಯಾವಳಿಗಳಂತೂ ಜರುಗ್ಬೋದು, ನಂತರದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಸಫಲವಾಗೋದಿಲ್ಲ, ತನ್ನ ಇಚ್ಛೆಯಂತೆ ಜೀವ ನಡೀಲಿಕ್ಕಾಗೋದಿಲ್ಲ. ಅದೇ ತನ್ನ ಕರ್ಮಗಳಿಗೆ ಅನುಸಾರವಾಗಿ ಆ ಜೀವ ಕಾರ್ಯ ಮಾಡಿದಂತಹ ಪಕ್ಷದಲ್ಲಿ ಯಾವುದೇ ರೀತಿಯಾದಂಥ ಅಡೆತಡೆ ಬಾಧೆಗಳಿದ್ದಂತಹ ಸಂದರ್ಭದಲ್ಲೂ ಕೂಡ ದೈವಸ್ಮರಣೆಯಿಂದ, ಭಕ್ತಿ ಆಚರಣೆಯಿಂದ, ದೋಷಗಳಿಗೆ ಸಂಬಂಧಪಟ್ಟಂತೆ ಪರಿಹಾರಾದಿ ಕಾರ್ಯಗಳನ್ನು ಮಾಡುವ ಕಾರಣದಿಂದ ಆಗ ಆ ಜೀವದ ಎಲ್ಲ ಕಾರ್ಯಗಳು ಕೂಡ ಸಫಲವಾಗಲಿಕ್ಕೆ ಕಾರಣ ಆಗುತ್ತೆ. ಯಾವಾಗ ಪರಿಧಿ, ಯಾವಾಗ ಅದಕ್ಕಿರ್ತಕ್ಕಂಥ ಒಂದು ಸರೌಂಡಿಂಗ್, ತನ್ನ ಹತ್ರ ರೇಖೆ ಹಾಕೊಂಡಿರ್ತಕ್ಕಂಥ ಕರ್ಮಫಲಕ್ಕೆ ರೇಖೆ ಹಾಕೊಂಡಿರ್ತಕ್ಕಂಥ ಎಲ್ಲರ ಜೊತೆಗೆ ಇರ್ತಕ್ಕಂಥ ಕರ್ಮ ಕರ್ತವ್ಯ ಫಲಗಳನ್ನು ದಾಟಿ ಯಾವಾಗ ಹೋಗುತ್ತೆ ಆಗ ಆ ಜೀವದಂತೆ ಇಚ್ಛೆ ನಡೀಲಿಕ್ಕಾಗೋದಿಲ್ಲ. ಈ ಕರ್ಮ ಫಲಗಳೆಲ್ಲವನ್ನೂ ಕೂಡ ಮುಗಿಸ್ಕೊಂಡಿದೆ, ಹೊಸದಾಗಿ ಕೂಡ ಆಯ್ಕೆ ಮಾಡ್ಕೊಳ್ಳಿಕ್ಕೂ ಕೂಡ ಸಮಯಾವಕಾಶವನ್ನು ಆಯಸ್ಸಿನಲ್ಲಿ ಉಳಿಸ್ಕೊಂಡಿದೆ. ಅಂಥ ಸಂದರ್ಭದಲ್ಲಿ ಅವಶ್ಯವಾಗಿ ಮುಂದಿನ ಜನ್ಮದ ಸುಕರ್ಮ ಕುಕರ್ಮಗಳಿಗೆ ಅವಕಾಶ ನಿರ್ಮಾಣ ಮಾಡ್ಕೋಬೋದು. ಆಗ ತಡೆ ಇರೋದಿಲ್ಲ. ಎಲ್ಲಿವರೆಗೆ ಕರ್ಮಫಲ ಬಾಕಿ ಇರ್ತಾವೋ ಅಲ್ಲಿವರೆಗೆ ಯಾವುದೇ ಬೇರೆ ಕಾರ್ಯಗಳನ್ನು ಮಾಡಲಿಕ್ಕೆ ಹೋದಾಗ ಆ ಮನುಷ್ಯನಿಗೆ ವಿಫಲತೆ ಲಭ್ಯವಾಗುತ್ತೆ ಹೊರತು ಸಫಲತೆ ಲಭ್ಯವಾಗುವುದಿಲ್ಲ. ಅದೇ ಸಕಾರಾತ್ಮಕ ಕಾರ್ಯಗಳನ್ನು ಮಾಡ್ತಾ ಇದ್ದರೆ ವಿಫಲತೆ ಲಭ್ಯವಾಗುವುದರ ಬದಲಿಗೆ ಸಕಾರಾತ್ಮಕತೆ ಲಭ್ಯವಾಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸಕಾರಾತ್ಮಕತೆ ಕೂಡ ಹೇಗೆ ಆ ಜೀವದ ಕರ್ಮ ಫಲ ಕರ್ತವ್ಯದ ಜೊತೆ ಜೊತೆಗೆ ಸಾಕ್ತಾ ಇದ್ರೆ ಮಾತ್ರ ಆ ಮನುಷ್ಯನ ಇಚ್ಛೆಯಂತೆ ಕಾರ್ಯಗಳು ನಡೀತಾವೆ, ಇಲ್ಲದಿದ್ದರೆ ವಿಫಲವಾಗ್ತವೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಫೋಟೋಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ತಗಳು ಮಾಕೆ ಇಟ್ಕೊಳ್ಳೋದು ಮನೆಯಲ್ಲಿ ಹರ್ತಕ್ಕಂಥ ಕಾರ್ಯ ಮಾಡೋದ್ರಿಂದ ಆತ್ಮ ಸಮಸ್ಯೆಗೆ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನು ನಿವಾರಣೆ ಮಾಡ್ಕೋಬೋದು.
ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ನೀವು ಬೆಳಗ್ಗೆ ಸಾಯಂಕಾಲ ಮನೆಯಲ್ಲಿ, ಅಂಗಡಿ, ಮಳಿಗೆ, ಮುಂಗಟ್ಟು ಹೊರಸ್ಥಳಗಳಲ್ಲಿ ಬಳಸ್ಕೋಬೋದು. ಇದರಿಂದ ಆರ್ಥಿಕ ಅನುಕೂಲಕ್ಕೆ ಅನುಕೂಲ ಲಭ್ಯ ಆಗುತ್ತೆ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು ದೇಹಕ್ಕೆ ಬೇರೆ, ತಲೆಗೆ ಬೇರೆ ಹಚ್ತಕ್ಕಂಥದ್ದು. ನಂತರದಲ್ಲಿ phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಫೋನ್ ಮೂಲಕ, ವಾಟ್ಸಪ್ ಮೂಲಕ ಮಾಡಿಸ್ಬೋದು. ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ, ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.